ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಮರ್ತ್ಯದ ಮಣಿಯ ಮುಗಿಸಿ ಕರ್ತನ ಕರೆ ಪಡೆದು ಇಚ್ಛಾಮರಣದಿ ಪರಮನ ಬೆರೆದಂತ ಬಸವ ಪೂಜೆಯ ಮಾಡುವ ಶರಣರೇ, ಬಸವ ಪೂಜೆಯ ಮಾಡುವ. ಕೂಡಲ ಸಂಗಮದ ಸುಕ್ಷೇತ್ರದಲ್ಲಿ ನಳನಾಮ ಸಂವತ್ಸರದೋಳ್ ಶ್ರಾವಣ ಶುದ್ಧ ಪಂಚಮಿಯಂದು ಪರಮಾತ್ಮನ ಅಣತಿ ಪಡೆದು ಕುರಿ.
TEJ PRABHU NEWSಗೆ ಸ್ವಾಗತ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಂಕೇಶ್ವರ ಘಟಕ ಮತ್ತು ರಾಷ್ಟ್ರೀಯ ಬಸವ ದಳ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವಗುರು ಜಗಜ್ಯೋತಿ ಶ್ರೀ ಬಸವೇಶ್ವರ ಜಯಂತಿ ಆಚರಣೆ ಮಾಡಲಾಯಿತು. ಅದೇ ರೀತಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಕೂಡ ಆಚರಣೆ ಮಾಡಲಾಯಿತು. ಮೊದಲಿಗೆ ಶಿವ ಬಸವ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪ್ರಾರ್ಥನೆ ಹಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಪುಷ್ಪಾರ್ಪಣೆ, ಭಾಷಣ, ಬಸ್ಗಳ ಪೂಜೆ, ತದನಂತರ ಎಲ್ಲರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು.
ಭಾರತ ದೇಶದಲ್ಲಿ ಮತ್ತೊಮ್ಮೆ ಮರುಕಳಿಸದಂತೆ ಸದಾ ನಮ್ಮ ದೇಶದ ರಕ್ಷಣೆಯನ್ನ ನಮ್ಮ ದೇಶದ ಸೈನಿಕರು ಜವಾಬ್ದಾರಿಯಿಂದ ನಿರ್ವಹಿಸಿಕೊಂಡು ಹೋಗುತ್ತಿದ್ದಾರೆ. ಇಂಥ ಘಟನೆಗಳು ನೆರವೇರಬಾರದು ಅಂತ ತಿಳಿಸುತ್ತಾ ನಾನು ಮೊದಲಿಗೆ ಮೌನಾಚರಣೆಗೆ ಕೂಗುತ್ತೇನೆ. ದಯಮಾಡಿ ಎಲ್ಲರೂ ಒಂದು ನಿಮಿಷ ಕಾಲ ಮೌನಾಚರಣೆ ಶರಣಾಗಿ ತದನಂತರ ಕಾರ್ಯಕ್ರಮನ ನಡೆಸಿಕೊಳ್ಳಲಾಗುವುದು.
ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣವರಿಗೆ ಸಲ್ಲಿಸತಕ್ಕದ್ದು. ಇವರ
ಭಕ್ತ ಜನ ಸುರಪೂಜಾ ಜಯತು ಮಹಾಕಾರಣಿಕಲಿಂಗ ದೇವನ ಗಣತೇಜ ಜಯತು ಕರುಣಾ ಸಿಂಧು ಭಜತ ಜನಬಂಧು ಜಯ ಇಷ್ಟದಾಯಕ ರಕ್ಷಿಸು.
ಈ ಒಂದು ಶಿವಬಸವ ಜಯಂತಿಯ ಆಚರಣೆಯ ಕಾರ್ಯಕ್ರಮದ ವೇದಿಕೆ ಅಧ್ಯಕ್ಷರಾಗಿ ಶ್ರೀ VS Kagwadi, ಘಟಕ ವ್ಯವಸ್ಥಾಪಕರು ಸಂಕೇಶ್ವರ್ ಇವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿ ತಮ್ಮ ಭಾಷಣದಲ್ಲಿ ಶಿವಬಸವ ಬಗ್ಗೆ ಅವರು ಹೇಳಿದರು. ಉಪಸ್ಥಿತಿ ರಾಷ್ಟ್ರೀಯ ಬಸವದಳದ ತಾಲೂಕಾ ಅಧ್ಯಕ್ಷರಾದ ಶ್ರೀ ಕಾಡಪ್ಪ ರಾಮಪ್ಪ ಬಸ್ತವಾಡಿ, ಸುನಿಲ್ ಬಸವೇಶ್ವರ್ ಗುಳ್ಗುಳೆ, ಶ್ಯಾಮಗೌಡ ಅಮ್ಮನಗಿ, ಸುನಿಲ್ ತನವಡಿ, ಮಲ್ಲಪ್ಪ ದೊಡ್ಡಮಂಗಿ, ಮಹಾಂತೇಶ್ ಹಿರೇಮಠ್, MNS Mathapati, mechanical Kollur Math, SB Poojary, ಅದೇ ರೀತಿ PM Raibagi, Shankar Bagi TC, TI Banatti, Bharati Lamani, Vishwanath Hirekudi, ಚಾಲಕ ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿಯವರು ಹಾಗೂ ರಾಷ್ಟ್ರೀಯ ಬಸವದಳದ ಪದಾಧಿಕಾರಿಗಳು ಮತ್ತು ಸದಸ್ಯರು ಪಾಲ್ಗೊಂಡಿದ್ದರು. ASK Naik sir ನಿರೂಪಣೆ ಮಾಡಿ ವಂದಿಸಿದ್ದರು. ಕಾರ್ಯಕ್ರಮ ಭಕ್ತಿಮಯವಾಗಿ, ಯಶಸ್ವಿಯಾಗಿ, ಅಂದ ಚಂದವಾಗಿ ಜರುಗಿತು. TEJ PRABHU NEWS, Sankeshwar.
Basava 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 Basava.
ಬಸವಂ ಪ್ರಣವಾಕಾರಂ ಬಸವಂ ಶರಣಾಗತ ರಕ್ಷಕವರಲೋಲಂ ಬಸವಂ ಜನ್ಮಕುಟಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ.
ವಿಷಯ ಅಂತ ಹೇಳಿ ನಾವಿಲ್ಲಿ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವತ್ತು ದೆಹಲಿಯ ಒಂದು ಸಂಸತ್ ಭವನದಲ್ಲಿಯೂ ಕೂಡ ಮೊದಲ ಬಾರಿಗೆ ಇವತ್ತು ಬಸವ ಜಯಂತಿಯ ಕಾರ್ಯಕ್ರಮವನ್ನ ಕೂಡ ಆಚರಿಸ್ತಾ ಇರುವುದು ಅತ್ಯಂತ ಹೆಮ್ಮೆಯ ಒಂದು ವಿಷಯ ಅಂತ ಹೇಳ್ಬೋದು. ಬಸವಣ್ಣನವರು ನಮ್ಮ ದೇಶಕ್ಕೆ ಕೊಟ್ಟಂತ ಎರಡು ಮುಖ್ಯವಾಗಿರ್ತಕ್ಕಂಥ ತತ್ವಗಳು ಅಂತಂದ್ರ ಕಾಯಕ ಮತ್ತು ದಾಸೋಹ. ಈ ನಾನು ಮುಖ್ಯವಾಗಿ ಈ ಒಂದು ಘಟಕದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಘಟಕ ವ್ಯವಸ್ಥಾಪಕರು ಹಾಗೂ ಸಿಬ್ಬಂದಿಗಳು ಹಾಗೂ ನಮ್ಮ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷರು ಎಲ್ಲರಿಗೂ ಕೂಡ ನಾನು ಅವರಿಗೂ ಕೂಡ ಶರಣಗಳನ್ನು ಹೇಳ್ತಾ, ಅಷ್ಟೇ ಅಲ್ಲದೆ ಇವತ್ತಿನ ಈ ಒಂದು ಕಾರ್ಯಕ್ರಮದೊಳಗೆ ಬಸವ ಜಯಂತಿಯನ್ನ ನಾವೆಲ್ಲರೂ ಕೂಡ ಕರ್ನಾಟಕದಾದ್ಯಂತ ಅತ್ಯಂತ ವಿಜೃಂಭಣೆಯನ್ನ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೇವೆ.
ನಮ್ಮ ಸಂಸ್ಥೆ ಹೆಂಗ ಅಂದರೆ ಏನು ಬಸವಣ್ಣನವರ ಏನೋ ಒಂದು ಅವರ ಕಾಯಕ ಯೋಗಿ ಅಂತ ಪ್ರಶಸ್ತಿ ಪಡೆದಂಥವ್ರು, ಅಂದರೆ ಕಾಯಕವೇ ಕೈಲಾಸ ಅಂತ ಹೇಳಿದವರು, ಕಾಯಕವನ್ನು ಮಾಡಬೇಕು ಅಂತ ಹೇಳಿಕೊಟ್ಟವರು. ಆ ನಿಟ್ಟಿನಲ್ಲಿ ನಮ್ಮ ಸಂಸ್ಥೆ 24 ಗಂಟೆಗಳ ಕಾಲ ಸತತವಾಗಿ ಯಾವುದೇ ಹಬ್ಬ ಇರಲಿ, ಹರಿದಿನ ಇರಲಿ, ಅಥವಾ ಯಾವ ಉತ್ಸವ ಇರಲಿ, ಮೆರವಣಿಗೆ ಇರಲಿ, ಏನೇ ಇದ್ದರೂ ಸಹಿತ ನಮ್ಮ ಸಂಸ್ಥೆ ವಾಹನಗಳ ಕಾರ್ಯಾಚರಣೆ ನಿರಂತರವಾಗಿರುತ್ತೆ. ಎಲ್ಲ ಬೇರೆ ಇಲಾಖೆಗಳಿಗೆ ಸರ್ಕಾರಿ ರಜೆ ಯಾವ ರೀತಿ ಇರುತ್ತದೆ, ಆ ರೀತಿ ನಮ್ಮ ಇಲಾಖೆಗೆ ರಜೆ ಇರುವುದಿಲ್ಲ. ಹಗಲು ರಾತ್ರಿ ಅನ್ನದೇ ನಮ್ಮ ಸಿಬ್ಬಂದಿಗಳು ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಅದಲ್ಲದೆ ಜಗಜ್ಯೋತಿ ಆದಂಥ ಜಗಜ್ಯೋತಿ, ಭಕ್ತಿ ಭಂಡಾರಿ, ಕಾಯಕಯೋಗಿ, ಬಸವ, ಬಸವೇಶ್ವರ, ಬಸವಣ್ಣ, ಕ್ರಾಂತಿಯೋಗಿ, ಮಹಾಮಾನವತಾವಾದಿ, ವಿಶ್ವಗುರು ಬಸವೇಶ್ವರ ಜಯಂತಿ ಅಂದು ಎಷ್ಟೊಂದು ನಾಮಗಳನ್ನು ಇವರು ಪಡೆದಿದ್ದಾರೆ. ಇದಕ್ಕೆ ಕಾರಣ ಅವರು ಮಾಡಿದಂಥ ಒಂದು ಸಮಾಜ ಸೇವೆಯ ಒಂದು ಉಲ್ಲೇಖ, ಸಂಕೇತ. ಇವರು ಕಾಯಕ ದಾಸೋಹ ಮತ್ತು ಸಮಾನತೆಯ ತಳಹದಿಯ ಮೇಲೆ ಪ್ರಬುದ್ಧ ಸಮಾಜದ ಕನಸು ಕಂಡ ವಿಶ್ವಗುರು ಕಾಯಕಯೋಗಿ ಜಗಜ್ಯೋತಿ ಬಸವಣ್ಣವರು. ಎಲ್ಲರೂ ದೇವರು ಮತ್ತು ಧರ್ಮದ ಬಗ್ಗೆ ಮಾತನಾಡುವಾಗ.